Hey guys, welcome back to my today's vlog. Guys, actually ಅಂತ ಗೊತ್ತುಂಟ, ಇವತ್ತು ನಮಗೆ ಸ್ಪೆಷಲ್ ಡೇ, because ನಮ್ಮ eighth year wedding anniversary. So ಹಾಗಾಗಿ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ದಾರೆ. ಸೊ ಹಾಗೆ ಇವತ್ತಿನ ತಿಂಡಿ ಎಲ್ಲ ರೆಡಿಯಾಗಿದೆ, ಬಟ್ ಮಕ್ಕಳೇ ರೆಡಿಯಾಗಿಲ್ಲ. ಹನ್ನೊಂದುವರೆ ಆಗಿದೆ. ಅವರು ಎದ್ದೇಳಬೇಕಾದ್ರೇ ಹನ್ನೊಂದು ಗಂಟೆ ಎಲ್ಲ ಆಗಿದೆ. ಈಗ ಫ್ರೆಶ್ ಅಪ್ ಆಗೋಕ್ಕೆ ಹೋಗಿದ್ದಾರೆ. ಸೊ ನಾನೊಂದು ಟೀ ಎಲ್ಲ ರೆಡಿ ಮಾಡಿಬಿಟ್ಟು ತಿಂಡಿ ಒಂದು ತಂದಿಟ್ಟಿದ್ದೀನಿ. ಹಾಗೆ ಇವತ್ತಿನ ಸ್ಪೆಷಲ್ ಇದೆ. ಹಾಗೆ ತಿಂಡಿ ಎಲ್ಲ ತಿಂದು ರೆಡಿಯಾಗಿಬಿಟ್ಟು ಬರ್ತೀವಿ. ಓಕೆ, ಹಾಗೆಲ್ಲ ತಿಂಡಿ ಎಲ್ಲ ತಿಂದುಬಿಟ್ಟು ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗೋದಂತ ಕೇಳಿದರೆ ಗೋಲ್ಡ್ ಶಾಪ್ಗೆ ಹೋಗೋದಂತೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನನ್ನನ್ನು ಗೋಲ್ಡ್ ಶಾಪ್ಗೆ. ಸೊ ಎಲ್ಲಿ ಅಂತ ನೋಡೋಣ ಬನ್ನಿ. ಗೈಸ್, ನಾವಿವತ್ತು ಬಂದಿರುವಂಥದ್ದು ಕೊಚ್ಚಿನ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ಗೆ. ಇದು ಇರುವಂಥದ್ದು ಸೋಹರ್ನಲ್ಲಿ. ಸೊ ನನಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರಲಿ, ಬರ್ತ್ಡೇ ಆಗಿರಲಿ, ಏನಾದರೂ ಒಂದು ನಮಗೆ ಸರ್ಪ್ರೈಸಾಗಿ ಸೆಲೆಬ್ರೇಷನ್ ಮಾಡುವಂಥದ್ದು ಅಂಥದ್ದೇನಿಲ್ಲ. ಒಂದು ಸಿಂಪಲಾಗಿ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಒಂದು ವೇಳೆ ಏನಾದರೂ ತೆಗಿಯೋಕ್ಕಿದ್ರೆ ತೆಗಿತೀವಿ ಅಷ್ಟೇ. ಬಟ್ ನಾನಿವಾಗ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇರೋದ್ರಿಂದ ಇವಾಗ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆ ನಾನಿವತ್ತು ಕಿವಿ ಓಲೆ ಮತ್ತು ಒಂದು ರಿಂಗ್ ತೊಗೊಂಡ್ಬಿಟ್ಟೆ. ಕಿವಿ ಓಲೆ ನನಗೆ ಡೈಲಿ ಯೂಸ್ ಮಾಡೋದಕ್ಕೆ, ಹಾಗೆ ಸಣ್ಣ ಮಗುಗೂ ಕೂಡ ತೊಗೊಂಡಿದ್ದೀನಿ. ಅದರ ಜೊತೆಯಲ್ಲಿ ಒಂದು ರಿಂಗ್ ಕೂಡ ತೊಗೊಂಡೆ, ಇದು ಕೂಡ ಡೈಲಿ ಯೂಸ್ ಮಾಡೋಣ ಅಂತ. ಸೊ ನನಗೆ ತುಂಬ ಇಷ್ಟ ಆಯಿತು ಇದು. ಫಸ್ಟಿಗೆ ನಾನು ಚಾಯ್ಸ್ ಮಾಡಿದೆ, ಆದರೆ ಬೇರೆ ನಾನು ನೋಡಿದೆ, ಬಟ್ ಸೈಜ್ ನನಗೆ ಕರೆಕ್ಟಾಗಿ ಸಿಗ್ತಾ ಇರಲಿಲ್ಲ. ಹಾಗೆ ಎಲ್ಲ ತೊಗೊಂಡಾಯಿತು. ಬಿಲ್ ಪೇ ಮಾಡೋದಕ್ಕೆಲ್ಲ ಲೆಕ್ಕ ಮಾಡ್ತಾ ಇದ್ದಾರೆ ಅಲ್ಲಿ. ಸೊ ಹಾಗೆ ಮಕ್ಕಳಿಗೂ ಇಬ್ಬರಿಗೆ ಬಲೂನ್ ಒಂದು ಕೊಟ್ಟಿದ್ದಾರೆ. ಇದು ಎಲ್ಲಿವರೆಗೆ ಬರುತ್ತೆ ಗೊತ್ತಿಲ್ಲ.
ಅಲ್ಲ, ಟೈಮ್ ಕರೆಕ್ಟ್ ಆಯ್ತು. ಅಲ್ಲ, ಇದರಂಟು ಮುಂದೆಲ್ಲ ಬೋಂಡಾನ.
ಹ್ಞೂ ಹ್ಞೂ ಗೈಸ್, ನಾವಿವಾಗ ಮತ್ತೆ ಹೋಗ್ತಾ ಇರೋದು ಮಲಬಾರ್ ಸ್ಪೆಷಲ್ ಏನಾದರೂ ಸಿಗುತ್ತಾ ಅಂತಂದರೆ, ಇಲ್ಲಿನ ಇಲ್ಲಿಯ ಊಟ ತಿಂದು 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 ನಮಗೆ ಸಾಕಾಗಿದೆ. ಹಾಗಾಗಿ ನಮ್ಮ ಊರಿನ ಫುಡ್ ತಿನ್ನೋಣ ಅಂತ ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಲೆಕ್ಕದಲ್ಲಿ ಊರಿನ ಫುಡ್ಡೇ ತಿನ್ನೋಣ ಅಂತ. ಸೊ ಮಂದಿ ಅದು ಇದು ತಿಂದುಬಿಟ್ಟು ನಮಗೆ ಸಾಕಾಗಿದೆ. ಹಾಗಾಗಿ ಊರಿನ ಫುಡ್ಡು ಸಿಗುವಂಥ ಒಂದು ರೆಸ್ಟೋರೆಂಟ್ ಸಿಕ್ತು, ಬನ್ನಿ ನೋಡೋಣ.
ಬಿಡದೆ ಬಿಡದೆ ಅಮ್ಮಟದೆ. ಹಾಂ,
ಹಾಂ,
ಅಂಚಿನ ಅಂಚಿನ
ಉಂಡೆಲ್ಲ ಉಂಡಿದ್ರೆ ಪಲ್ಯ.
ಇಲ್ಲ, ಇಪ್ಪತ್ತಿನ ಇಪ್ಪ ಇನ್ನೊಂದು ಚೂರು ಉಂಟಲ್ಲ. രണ്ടാണ്. ಅಲ್ಲ, ಇದರ್ತದೆ ಪಾಯಸ.
ಇದು ಬೇಡ.
ಇದಕ್ಕೆ ಚೂರು.
ಹಾಗೆ ಗೈಸ್, ನಮ್ಮ ಊಟ ಎಲ್ಲ ಮುಗಿಸ್ಬಿಟ್ಟು ನಾವು ಬೇಗ ಬಂದುಬಿಟ್ವಿ. ಯಾಕಂದರೆ ಅವ್ರಿಗೆಲ್ಲ ಕೆಲಸ ಇದೆ, ನಮ್ಮನೆ ಕಾಯ್ಕೊಂಡು ಕೂತ್ಕೊಳ್ಳೋದು ಬೇಡ ಅಂತ, ನಮ್ಮಿಂದ ತೊಂದರೆ ಆಗಬಾರ್ದಲ್ಲ, ಅದಕ್ಕೋಸ್ಕರ ಬೇಗ ಊಟ ಮಾಡಿಬಿಟ್ಟು ರೂಮ್ ಕಡೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಹಾಗೆ ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.